ಅಜ್ಜಿ, ಅಮ್ಮನಿಗೂ ಸರಿಲ್ಲ, ಜಾಸ್ತಿ ದಿವಸ ಬದುಕಕ್ಕಿಲ್ವಂತೆ. ಅಜ್ಜಿ, ಅಜ್ಜಿ, ನನ್ನ ಸಂಸ್ಬಿಡು ಅಜ್ಜಿ, ನನ್ನ ಸಂಸ್ಬಿಡಿ. ನಾನು ಮಾಡಿದ ಕರ್ಮಕ್ಕೆ ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟ ಕಣಜ್ಜಿ ನನಗೆ. ನಂಗೆ ಸರಿಯಾಗಿ ಶಿಕ್ಷೆ ಕೊಟ್ಟ ಭಗವಂತ. ನನ್ನ ಸಂಸ್ಬಿಡಜ್ಜಿ, ನನ್ನ ಸಂಸ್ಬಿಡು.
ಲೇ ಎಳೆ ಮೇಕೆ, ಎಳೆ ಕಾಲ್ ಬಿಡ್ಲೆ, ಕಾಲ ಬಿಡು, ಕಾಲ ಕಾಲ್ ಬಿಡು, ಸುಮ್ ಕೂತ್ಕೊಳ್ಳಿ. ಅದೇನದು? ಅಯ್ಯ ಬಿಡು ಬಿಡು, ಕಾಲ್ ಬಿಡು. ಅಮ್ಮ ಅಂತ ಬಿಡವ, ನೀನು ಕಾಲ್ ಕಟ್ಕೋತೀನಿ. ಬಿಡ್ಲೆ ತಾಯಿ, ಬಿಡು ಕಾಲ ಬಿಡು. ಸುಮ್ಮನೆ ಕೂತ್ಕೊಂಡ್ರೆ ನಾಲ್ಕು ಮಾತಾಡ್ಬಿಟ್ಟು ಹೋಯ್ತೀನಿ, ಇಲ್ದವ್ರು ಮಾತ್ರವ ನಾನು ಸುಮ್ ಕೆರೆಕಿಲ್ಲ ನಾನು. ಬಿಡು ಕಾಲ, ಕಾಲ್ ಬಿಡು, ಬಿಡು ಸುಮ್ಮನೆ. ಅಮ್ಮ ಬಮ್ಮ ಬಾ.
ಅಜ್ಜಿ, ಅಜ್ಜಿ, ನನ್ನ ಸಂಸ್ಬಿಡಜ್ಜಿ. ನೀವು ಅಷ್ಟೆಲ್ಲ ನನಗೆ ನೋಡ್ಕೊಂಡ್ರಿ, ನಾನು ನೋಡ್ಕೊತೀನಿ ಸುಮ್ಮನಿರವ. ಅವ್ನು ತಂದಾಕ್ತಾರು, ನಾನು ತಂದಾಕ್ತೀನಿ. ಮಕ್ಳಿಗೋಸ್ಕರ ಚೆನ್ನಾಗಿರುವಂತ ಅಷ್ಟು ಹೇಳಿದ್ರಿ, ನಿಮ್ಮ ಮಾತು ಕೇಳ್ದನೆ ದುರ್ಬುದ್ಧಿ ಕಲ್ತ್ಕೊಂಡು ದುರಾಸೆ ಪಟ್ಕೊಂಡು ಇವತ್ತು ನನ್ನ ಜೀವನ ಹಾಳು ಮಾಡ್ಕೊಬಿಟ್ಟೆ. ಅಜ್ಜಿ, ನನ್ನ ಸಂಸ್ಬಿಡಿ ಅಜ್ಜಿ, ನಿಮ್ಮ ಮಾನ ಮರ್ಯಾದೆಲ್ಲ ಕಳೆದ್ಬಿಟ್ಟೆ. ಇವತ್ತು ದೇವರು ನಂಗೆ ಸರಿಯಾಗಿ ಶಿಕ್ಷೆ ಕೊಟ್ಟ. ನಿಂದ ಅಮ್ಮಯ್ಯ ಅಂತೀನಿ. ನಾನು ಸಾಯ ಗಂಟ ನನ್ನ ಮಕ್ಕಳ ಮಗ ನೋಡಬೇಕು, ನಾನು ಕಳಿಸ್ಬೇಡಿ ಅಜ್ಜಿ. ನನ್ನಿಂದ ಭಾಳ ಅನ್ಯಾಯ ಮೋಸ ಆಗದೆ ಒಪ್ಕೋತೀನಿ, ಇಲ್ಲ ಅನ್ನಕ್ಕಿಲ್ಲ ಅಜ್ಜಿ, ನಿಮ್ದು ಅಮ್ಮಯ್ಯ ಅಂತೀನಿ.
ಆಯ್ತು ಸುಮ್ಮನಿರು. ಅದೇನಂಗತಿ ಏನವ, ಏನು ಸರಿ ಇಲ್ಲ ಇವಳಿಗೆ. ಅಜ್ಜಿ, ಅದು ಹಾರ್ಟ್ ಪ್ರಾಬ್ಲಮ್ ಅಂತೆ. ಹಾಸ್ಪಿಟ್ಲು ತೋರಿಸ್ನಿಲ್ವಾ? ಆಗಲೇ ತೋರಿಸ್ಬೇಕಾಗಿತ್ತಂತೆ, ಅಮ್ಮನ್ ಗೊತ್ತಾಗಿಲ್ಲ. ಈಗ ಹೋಗಿ ತೋರಿಸಿದಕ್ಕೆ ಮೀರೋಗದೆ ಅಂತ ಅಂದ್ರಂತೆ. ಅಯ್ಯೋ ಕಾಣೆ ಕಣವ ಕಾಣೆ. ಅದಕ್ಕೆ ಮುನ್ಸ ಒಂದು ಹಂಗೋಗಿ ಬುದ್ಧಿ ಕಲಿಬೇಕು ಅನ್ನೋದು. ಅವತ್ತು ವಯಸ್ಸಿತ್ತು ಅನ್ಕೊಂಡು ನೆಕ್ಕೊಂಡು ಹೋದಾರ ಎಡೆಕ್ಳು ಬಿಟ್ಬಿಟ್ಟು. ಇವತ್ತು ನೋಡು, ಇವತ್ತು ಆ ಮಕ್ಳೇ ನಿನ್ಗೆ ಆಶ್ರಯ ಬೇಕಾಗದೆ. ನೋಡ್ದ ಹೆಂಗೆ ಅಂತವ? ಹಾಂ, ಅವ್ನು ಕಟ್ಕೊಂಡು ನಿನ್ಗೇನಾಗಿತ್ತು? ನಾನು ತಂದು ಕೊಡ್ತಿತ್ತಿಲ್ವಾ? ಮನೆ ಬಂಗ ಆಯ್ತಿತ್ತಿಲ್ವಾ? ಮಾದೇವ 12 20 ತಂದು ಒದ್ಕಿಸ್ಕೊಡ್ತಿದ್ನಲ್ಲ. ನಾನು ತಂದಾಕ್ತೀನಿ, ನೀವು ತಿಂತೀರಿ ಅಂತ ಅಂದಿದ್ದೆ ನನ್ನ ಮಗ. ಯಾವತ್ತಾರೆ ಯಾವತ್ತಾರೆ ಅಂದಿದ್ನ ಹೇಳು?
ಇಲ್ಲ ಅಜ್ಜಿ, ಪಾಪ ಒಂದು ದಿವಸ ಅಂಥದ್ದೊಂದು ಮಾತು ಅಂದಿಲ್ಲ. ನನ್ನ ಮಗುನ ಮಾತು ಕಟ್ಕೊಂಡು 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 ಅರ್ಧ ನನ್ನ ಜೀವನ ಹಾಳು ಮಾಡ್ಕೊಂಡೆ. ನಿಜವಾಗ್ಲೂ ನಮ್ಮ ಮಗುವಿನಿಂದ ನಾನು ಎರಡನೇ ಮದುವೆ ಆಗಿದ್ದು, ಇಲ್ಲ ನನ್ನ ಮದುವೆನೂ ಆಯ್ತಿತ್ತಿಲ್ಲ ಅಜ್ಜಿ. ಅಜ್ಜಿ, ಅಜ್ಜಿ, ನನ್ನ ಸಂಸ್ಬಿಡು ಅಜ್ಜಿ.
ಕಾಣೆ ಕಣವ, ಏನು ಸಂಸದ ಏನು? ಅಲ್ಲಿ ಆಟ ನೋಡಿದ್ರೆ ಹೆಂಗ ಆಡ್ತಾ ಕುಂತವಳೆ ಗೊತ್ತಾ? ನನಗೆ ಮೋಸ ಮಾಡಿದ್ರಲ್ಲ ಅಜ್ಜಿ ನೀವು. ನೀವು ಮದುವೆ ಮಾಡ್ಕೊಂಡ್ರಿ, ಅವಳು ಇನ್ಯಾವತ್ತು ಬರೀಕಿಲ್ಲ ಅಂದ್ಬಿಟ್ಟು ಈಗ ಬಂದು ಕುಂತವಳಲ್ಲ ಅನ್ಕೊಂಡು ಬಾಯಿಗೆ ಬಂದಾಗ ಮಾತಾಡ್ತಾ ಕುಂತವಳೆ ಗೊತ್ತಾ ನನಗೆ? ನೀನು ಓಡೋಗಿಲ್ಲ ಅಂದಿದ್ರೆ ನಾನೇ ಅವಳನ್ನ ಮದುವೆ ಮಾಡ್ಕೊ ಬರ್ತಿದ್ದೆ ನನ್ನ ಮೊಮ್ಮಗನಿಗೆ. ಇವತ್ತು ಅವ್ಳು ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಡಕೈತಿರ ನನಗೆ ಗೊತ್ತಾ?
ಅಜ್ಜಿ, ನಾನು ಇರಕ್ಕಿಲ್ಲ, ನಾನು ಹೊಂಟೋಯ್ತೀನಿ. ನಿಮ್ಮ ಪ್ರೀತಿನ ಮಕ್ಳುಗಳು ಸಿಗಬೇಕು. ನಾನು ಇವತ್ತಿನ ನಾಳೆಗೆ ಸಾಯೋಳು ನಾನು, ನಂದೇನೂ ಇಲ್ಲ. ನೀವು ಚೆನ್ನಾಗಿರಿ, ನಾನು ಈಗಲೇ ಹೋಯ್ತೀನಿ, ನಾನು ಹೋಯ್ತೀನಿ ಕಣಜ್ಜಿ. ನಿಮ್ಗೆ ಯಾವುದೇ ಕಾರಣಕ್ಕೂ ತೊಂದರೆ ಕೊಡೋಕ್ಕಿಲ್ಲ. ಲತನ್ಗೂ ಅಷ್ಟೇ, ಅವಳು ನನ್ನ ಮಕ್ಕಳು ಸಾಕವಳೆ, ಇಲ್ಲ ಅಂತ ನಾನು ಅನ್ನಕ್ಕಿಲ್ಲ. ಅವಳೇ ಚೆನ್ನಾಗಿರಲಿ, ನಾನು ಹೊಂಟೋಯ್ತೀನಿ. ನಾನು ನನ್ನ ಮಕ್ಕಳನ್ನ ಯಾವುದೇ ಕಾರಣಕ್ಕೂ ದೂರ ಮಾಡಬೇಡಿ. ಅದು ಒಂದೇ ನಾನು ಕೇಳ್ಕೊಳ್ಳೋದು, ಅದು ಒಂದೇ ನಾನು ಕೇಳೋದು. ನಿಂದ ಅಮ್ಮಯ್ಯ ಅಂತೀನಿ. ನಾನು ಹೋಯ್ತೀನಿ ಕಣಜ್ಜಿ.
ಮೌತವಿದೆಯಾ?
ಇಲ್ಲ, ನಮ್ಮ ಅವ್ವಂತವಿಲ್ಲ, ನಾನು ಬೇರೆ ಇರೋದು, ಬೇರೆ ಬಾಡಿಗೆ ಮನೆ ಮಾಡ್ಕೊಂಡು ಇರೋದು.
ಅದೇ ಕವ, ನಿಮ್ಮ ಅವ್ವ ಬಂಗ್ಲೆನೇ ತಕೊಂಡಿದ್ದಾಳಂತಲ್ಲ, ಬೇಕಾದಂಗೆ ಬದುಕ್ತಾಳೆ ಬಾಳ್ತಾಳೆ ಅಂತಾಳೆ, ನಿನ್ನ ಇಸ್ಕೊಂಡಿಲ್ವಾ?
ನಮ್ಮವ್ವ ಕರೀತು, ನಾನು ಹೋಗ್ಲಿಲ್ಲ. ಯಾಕೋ ನನಗೆ ಅವೆಲ್ಲ ಜೀವನನೇ ಬೇಡ ಅನ್ಸ್ಬಿಟ್ಟು ನಾನು ಸಪ್ರೇಟ್, ನಾನು ಹೆಂಗೋ ಕಷ್ಟಪಟ್ಕೊಂಡು ಬಾಡಿಗೆ ಬಂಕ ಕಟ್ಕೊಂಡು ಹೆಂಗೋ ನನ್ನ ಜೀವನ ಮಾಡ್ಕೊ ಹೋಯ್ತಿದ್ದೆ. ಯಾವ ದೇವ್ರಿಗೆ ನಾನು ನೋಡಿ ಸಹಿಸಕ್ಕಂಗಿಲ್ವೇನೋ, ಇದೊಂದು ರೋಗ ತಂದು ಮಡ್ಗದೆ.
ಕಾಣೆ ಕಣವ ಕಾಣೆ, ಅದೇನು ಕತೆ ಏನು? ಏನು ಹಿಂಗೆ ಈ ತರಗೆಟ್ಟೋಗಿದೆಯಲ್ಲ? ಅಕ್ಕ ಚೆನ್ನಾಗಿದ್ದೆ. ಆಯಿತು, ಇರು, ಇನ್ನೇನು ಮಾಡಿ ಇಟ್ಕೊಬೇಡ. ಇತ್ಕೊಂಡು ನವ್ಯ ಎಲ್ಲಾರ ಹಾಸ್ಪಿಟ್ಲಿಗೆ ತೋರಿಸಿ ಅಚ್ಚುಕಟ್ಟಾಗಿರತ್ತಕ್ಕೆ.
ಹುಷಾರಾಗಿ ತೋರಿಸ್ತಕನಜ್ಜಿ ಎಲ್ಲ ತಕುವೆ ನೋಡೋದ ತೋರಿಸ್ರ ಬೈನ ಏನು ಮಾಡಿರಿ? ನಾನು ಗತ್ತಿ ಬೇಯ್ತಿತ್ತು. ಲತಾ ಏನು ಹೊತ್ಕೊಂಡು ಕರ್ಕೊಂಡು ಕುಂತಿದ್ಲು, ಬಂದವಳೆ ಹಂಗೆ ಹಿಂಗೆ ಅಂತವ. ನಾನು ಯಾಕೆ ಕರ್ಕೊ ಬಂದು ಇರ್ಸ್ಕೊಂಡಿದ್ದಾರೆ ಏನು ಅಂತವ ಹಂಗೆ ಬಂದೆ. ಆಯಿತು, ಹೇಳ್ತೀನಿ ಅವಳಿಗೆ ಹಿಂಗೆ ಹುಷಾರಿಲ್ವಂತೆ, ಅದಕ್ಕೆ ಬಂದಿರೋದಂತೆ ಅಂತ ಅಂತೀನಿ. ಅದೇನು ನೋಡು. ಆಯಿತು, ಇತ್ಕೊಂಡು ಓಲೆ ಹುಷಾರಾಗ ಹುಷಾರಲ್ಲೇ ಹುಷಾರಾಗಿ ಸಾಯಿ ಅಂತ ಅನ್ನಕ್ಕಿರ. ನೀನು ಸಾಯ್ತಾಳೆ ಅಂದ್ಬಿಟ್ಟು ಆಸೆನೂ ಇಲ್ಲ ನಮಗೆ, ಆಯ್ತಾ? ಒಂದು ಜೀವವ ಕಳೀಲಿ ಹಾಳಾಲಿ ಅಂತ ಅನ್ನಕ್ಕಿರ ನಾನು. ಇತ್ಕೊಂಡು ಮಕ್ಳು ತಾಯಿಯಾಗಿರು, ಆಯ್ತಾ? ಮಕ್ಳು ತಾಯಿಯಾಗಿ ಇತ್ಕೊಂಡು ಹೋಗವ, ಹೋಗು. ಯಾಕೆ ಸತಿ ದೇವರು ಧೈರ್ಯ ತಕೋ, ಧೈರ್ಯಕ್ಕಿಂತ ಯಾವುದೂ ಇದಿಲ್ಲ. ಧೈರ್ಯವಾಗಿ ಇರು ಇರು, ಇರ್ಸ್ಕವನವೇ ಇರ್ಸ್ಕೊ. ಅವಳಾರೇ ಕರ್ಮ ಕಳ್ಕಳ್ಮೇಲೆ ಮಕ್ಳು ಸಾಕಿ, ನೀವಾರೇ ಕರ್ಮ ಕಳ್ಕೊಳ್ಳಿ. ಎತ್ತಿರದ ಹೊಟ್ಟೆಲಿ ಹುಟ್ಟಿದ್ರಲ್ಲ ಹೊಟ್ಟೆಲಿ ಆ ತಪ್ಪು ಕಾರ್ಯ ಕರ್ಮ ಕಳ್ಕೊಳ್ಳಿ.
ಅಜ್ಜಿ, ಅಪ್ಪನಿಗೆ ಹೇಳಜ್ಜಿ. ಅಪ್ಪನು ಬಂದೆ ಅವತ್ತು ಮಾತಾಡ್ಸ್ಕೊಂಡು ಬಂದು ಜಗಳಕ್ಕೆ ಅಂತ ಬತ್ತು, ಹಿಂಗೆ ಹುಷಾರಿಲ್ಲ ಅಂದಿದ್ದಕ್ಕೆ ಸುಮ್ಮನೆ ಹೋಯ್ತು. ಇನ್ನು ಅವತ್ತಿಂದ ನನಗೆ ಫೋನು ಮಾಡಿಲ್ಲ ಕಣಜ್ಜಿ. ನನಗೆ ಭಾಳ ಬೇಜಾರಾಯ್ತದೆ. ಅಮ್ಮ ಅವ್ರು ಪುಟ್ಟು ನೀನು ದೂರ ಆಗ್ಬೇಡಿ, ನಾನೇ ಹೋಯ್ತೀನಿ ಹೋಯ್ತೀನಿ ಅಂತದೆ.
ಹಂಗಲ್ಲ ಕನ್ನವ್ಯ, ಒಟ್ಟು ರೇಕಿಲ್ವ ಅವನಿಗೆ? ನನ್ನ ಜೀವನವ ಹಿಂಗೆ ಹಾಳು ಮಾಡ್ಬಿಟ್ಟು ಹೋದ್ಲು, ಇವತ್ತು ಕರ್ಕ ಬಂದು ಇರ್ಸ್ಕೊಂಡವ್ರೆ ಅಂತ ಅಂದಾಗ ಎಂತೆರ್ಗೂ ಮನ್ಸು ನೋಯ್ತದೆ. 4 ದಿವಸ ಮುನ್ಸ್ಕಟ್ಕೊಂಡ್ರೆ ಮುನ್ಸ್ಕಟ್ಕೊತಾನೆ ಸುಮ್ಕಿರು, ಇನ್ನೇನು ಮಾಡಂಗಿದ್ದದು? ಈಗ ನಿನ್ನ ಬಿಟ್ಬಿಡು, ನಿನ್ನ ತಾಯಿ ಬಿಟ್ಬಿಡು, ನಾವು ನೋಡ್ಕೊಬೇಡ ಅಂತ ಹೇಳೋಕ್ಕೂ ಆಯ್ಕಿಲ್ಲವ ನಾವು. ಸರಿಯಾದ ನಿನ್ನ ಇಷ್ಟಕ್ಕೆ ಬಿಟ್ಟಿದ್ದು. ನೀನು ಮಾಡ್ತಾರೋ ಸರಿನೇ, ನಿನ್ನ ಕರ್ತವ್ಯ ನೀನು ಮಾಡ್ತಾಯಿದ್ದಿ. ಅವು ಹೊಟ್ಟೆ ಹುಡ್ತ ತಪ್ಪಿಗೆ ಅವಳು ಸೇವೆ ಮಾಡ್ತಾಯಿದ್ದಿ, ಕೊನೆಗಾಲಕ್ಕೆ ಅವಳು ಮಾಡಿಲ್ಲ, ನೀವು ಮಾಡ್ತಾಯಿದ್ದೀರಿ, ಅಷ್ಟೇ ವ್ಯತ್ಯಾಸ. ಆಯಿತು, ಇನ್ನೇನು ಮಾಡಿ ನೋಡ್ಕೊ ನೀನು. ನಾನು ಹೇಳ್ತೀನಿ ಅವನಿಗೆ, ನಾನು ಹೇಳ್ತೀನಿ ಬಿಡು, ತಲೆಗೆಡ್ಸ್ಕೊಬೇಡ ನೀನು. ಹಣ್ಣು ಹಂಪ್ಲು ಏನೋ ತಿನ್ನು ಚೆನ್ನಾಗಿ, ಏನು ಬೇಕು ಎಲ್ಲನೂ ಕಟ್ ಮಾಡಬೇಡ, ಅಚ್ಚುಕಟ್ಟಾಗಿ ತಿನ್ನು ಏನು ಬೇಕು ಅಂತ.
ಅಯ್ಯೋ, ಊಟನೂ ಸೇರಿಕಿಲ್ಲ ಕಣಜ್ಜಿ ನನಗೆ.
ಅಳೋದು ನಿನ್ಸು ನೀನೀಗ, ನಿನ್ಸು ಅಳೋದ ನೀನು, ಅಳೋದು ಕರೆಯೋದು ಮಾಡಬೇಡ ನೀನು, ಆಯ್ತಾ? ಬಿಮಲು ಮಾತಾಡ್ಸ್ಲಾ ದೊಡವನ?
ನಾನು ಯಾಕೆ ಮಾತಾಡ್ತಾನೆ?
ಓ, ಮಾತಾಡ್ಸಕ್ಕಿಲ್ವಾ? ಸರಿ ಆಯಿತು, ನಡಿ ಹೋಗೋದ ಊರಿಗೆ. ಹುಷಾರಿಲ್ವಂತೆ ಕಲ, ಹಾರ್ಟ್ ಪ್ರಾಬ್ಲಮ್ ಅಂತೆ, ಮಾತಾಡ್ಸು. ಚೆನ್ನಾಗಿದೆಯಾ ದೊಡವನು?
ಅಜ್ಜಿ, ಈಗೇನೀಗ ಹೋಗ್ಬೇಕಾ? ಊರಿಗೆ ಹೋಗದ? ಅಮ್ಮನ್ಗೆ ಏನು ಹೇಳ್ಬಿಟ್ಟು ಬಂದೆ ನೀನು? ಏನೋ ಕೊಚ್ಚಕಳಂಗೆ ಬಂದ್ಬಿಟ್ಟು ಇಲ್ಲಿ ನೋಡಿದ್ರೆ ಕುಂತ್ಕೊಂಡು ಮಾತಾಡ್ತಾ ಕುಂತಿದ್ದೀನಿ ನೀನು. ನೀನು ಸರಿಯಾದ ಬಿಡು ನೀನು. ನಿನ್ನ ಏನೋ ಅನ್ಕೊಂಡಿದ್ದೆ ನಾನು.
ತಿಕ್ಕ ಕಡ್ದದಪ್ಪ, ತಿಕ್ಕ ಕಡ್ದದ್ಲ ಹೊಡೆದ್ರೆ ಮಕ ಸೇರ್ಸಿ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ. ಲೋಪ ನನ್ನ ಮಗನೇ ಅಲ್ಲಕಲ್ಲ ವೇದ ಪಾಪ ಅಂಗಡಿ ಮೇಲೆ ಕುತ್ಕೊಂಡು ಲಕ್ಷ ಕಟ್ಲೆ ಪೀಚ್ ಕಟ್ಟಿ ಒತ್ತರ 5 ಗಂಟೆ ಹತ್ರ ಹೋದ್ರೆ ಸಂಜೆ 12 ಗಂಟೆ ಆಯ್ತದೆ ಮನೆಗೆ ಬರೋದು. ಆ ಮಟ್ಟಕ್ಕೆ ಅವನು ಕೆಲಸ ಮಾಡಿ ಸಂಪಾದನೆ ಮಾಡೋದು. ಪೀಚ್ ಕಟ್ಟಿದ್ರೆ ಅಚ್ಚುಕಟ್ಟಾಗಿ ಓದಬೇಕು ಅನ್ನೋದು ಗೊತ್ತಿಲ್ಲ, ಪೇಲ ಕುಂತಿದ್ದೀ ಅಂತಲ್ಲ. ಏಳೆತ್ತನೇ ಅಪ್ಪ ನಿನ್ಗೆ ಹಾಕ್ಲ, ನಿನಗೆ ಮಕ ಸೇರ್ಸಿ ಹೊಡಿತೀನಿ ಲೋಪ ನನ್ನ ಮಗನೇ. ನಿನ್ನ ಕೆಲಸ ಎಷ್ಟಿದೆ ಅಷ್ಟು ನೋಡಿ ನೀನು. ಬಿಮಲು ಬಪ್ಪ ಊಟ ಮಾಡು.
ಹಾಂ, ಈಗ ಕೊಡು ನಿಮ್ಮ ಅಮ್ಮನಿಗೆ, ನನಗೆ ಬೇಡಕತ್ ನನಗೆ. ಅಜ್ಜಿ, ಕೆಳಗಡೆ ಇರ್ತೀನಿ, ಬಂದರೆ 5 ನಿಮಿಷ ಕರ್ಕೊಂಡು ಹೋಗ್ತೀನಿ, ಇದ್ರ ಬಸ್ ಹತ್ತ.
ಹೋಗು, ನಾನು ಬರಕಿಲ್ಲಕತ್ತಿ ಇವತ್ತು, ಇಲ್ಲೇ ಉಳ್ಕತ್ತೀನಿ ಕಣ, ಹೋಗು. ನಾಳೆಗೆ ಬರ್ತೀನಿ ಕತ್ ಹೋಗು ಹೋಗು, ನಾಳೆಗೆ ಬರ್ತದೆ, ನಾಳೆಗೆ ನಾನು ಕರ್ಕ ಬಂದ್ಬಿಡ್ತೀನಿ.
ಏನಾರು ಮಾಡ್ಕೋ ಅಜ್ಜಿ, ನಮ್ಮ ಅಮ್ಮನ ಮಾತು ಕೊಟ್ಬಿಟ್ಟು ನೀನು ಇಲ್ಲಿ ಹಿಂಗೆ ಆಡ್ತಾ ಇದ್ದೀನಿ ನೀನು. ನೀನು ಸರಿಯಾದ ಪಾರ್ಟಿ ಬಿಡು.
ತಿಕ್ಕ ಮುಚ್ಕೊಂಡು ಹೋಗು ನೀನು ಅಂತ ಹೇಳ್ತಾರೆ ನಿನಗೆ, ಹೇಳ್ತಾರೆ ಅರ್ಥ ಆಯ್ತಲ್ವ? ಎಷ್ಟು ಸತಿ ಹೇಳ್ಬೇಕು ನಿನಗೆ? ಪರವಾಗಿಲ್ಲ, ಸುಮಾರಾಗೆ ಬುದ್ಧಿ ಕಲ್ತಿದ್ದೀಕಲ್ಲ.
ಹೋಯ್ತೀನಿ ಹೋಯ್ತೀನಿ ಬಿಡು, ಗೊತ್ತಾಯ್ತದೆ.
ಅಜ್ಜಿ, ನನ್ನಿಂದ ನೀವು ನಿಷ್ಠುರ ಬೇಡಿ ಕಣಜ್ಜಿ. ನೀವು ಚಂದಾಗಿರಿ, ನೀವೆಲ್ಲ ಹೆಂಗಿದ್ರಿ ಮೊದ್ಲಂಗೆ ಇರ್ರಜ್ಜಿ. ನಾನು ಹೋಯ್ತೀನಿ, ನಾನು ಅಲ್ಲೇ ಇರ್ತೀನಿ ಅಂದ್ರೆ ಇವಳು ಕೇಳ್ತೀರ ನವ್ಯ.
ಏ ಅಲ್ಲಿ ಹೋಗ್ಬಿಟ್ಟು ಅಬ್ಳೆ ಏನು ಮಾಡಿ ಬಾಯಿ ಮುಚ್ಕೊಂಡು ಕುತ್ಕಲೆ ನೀನು, ಬಾಯಿ ಮುಚ್ಕೊಂಡಿರು ನೀನು. ನೋಡ್ಕತ್ತಾಳೆ ನಿನ್ನ ಮಗಳು, ನೀನು ನೋಡ್ಕತ್ತಾಳೆ. ಏನಂತೆ ಅವ್ನು ನಿನ್ನ ಮಗಳು ನೀನು ನೋಡ್ಕತ್ತಾವಳೆ, ಈಗ ಬೇರೆ ನೋಡ್ಕತ್ತಿದ್ದಾರೆ. ಇರು ಇರು, ಆಯಿತು ಆಯಿತು, ಅದೇನಾದ್ರಾಗಲಿ.
ನಾನು ಅವಳು ಕೊಟ್ಟು ಮಾತಾಡ್ತೀನಂತಿಲ್ಲ ಅತ್ತನ ಕುಟೆ. ಇರು, ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡು ಏತ್ನೆ ಬಿಟ್ಟಾಕ್ಬಿಡು ಮೊದಲು. ಮನ್ಸನ್ಗೆ ಏತ್ನೆಗಿಂತ ಏನು ದೊಡ್ಡ ರೋಗ ಯಾವುದೂ ಇಲ್ಲ. ಏತ್ನೆ ಬಿಟ್ಬಿಟ್ಟು ನಗ್ನಗಿತ ಹೆಂಗಿರ್ಬೇಕು ಹಂಗಿರೋದು ಕಲಿ. ಮಾತ್ರೆ ಗೀತ್ರೆ ಕೊಟ್ಟಿದಾರವ? ಹ್ಞೂ ಅಜ್ಜಿ, ಕೊಟ್ಟವ್ರೆ. ಒತ್ತು ಒತ್ತು ಕೊಡಿ, ಅವ್ರು ಹೇಳಿರೋ ಟೈಮ್ಗೆ ಕೊಡಿ ಕೊಡಿ. ಅಲ್ಲ, ಏನು ಮಾಡ್ತಿದ್ಯವ? ಓ ಅಕ್ಕ, ಇಲ್ಲಿ ನವ್ವೇರ್ ಮನೆಗೆ ಬಂದೀನಿ ಕನಕ. ನವ್ವೇರ್ ಮನೇಲಿ ಇದ್ದೇವ ಮಗ? ಏನು ಇದ್ದಕ್ಕಿದ್ದಂಗೆ ಹೊಂಟೋಗಿದೆಯಲ್ನೇ, ನನಗೊಂದು ಮಾತನ್ನು ಹೇಳ್ದಂಗೆ. ಏ ಬಂದೆ, ನಿನ್ನ ಮನೆಗಿದಲ್ಲ, ಹೇಳ್ಸೋದು ಬೇಡ ಅನ್ಕೊಂಡು ಬಂದೆ ಕನಕ. ಏನು ಸಮಾಚಾರ ಆತ? ಮೀನಾಕ್ಷಿ ಇಲ್ಲಿ ನವ್ವೇರ್ ಮನೇಲಿ ಮೀನಾಕ್ಷಿ ಅವಳೆ ಹುಷಾರಿಲ್ದಾನೆ, ಅದು ನೋಡ್ಬಿಟ್ಟು ಹಿಂಗೆ ಅವಳೆ ಕಣಜ್ಜಿ ಹಂಗೆ ಹಿಂಗೆ ಅನ್ಕೊಂಡು ಗಲಾಟೆ ಮಾಡ್ಬಿಟ್ಟು ನನಗೆ ನಾನು ತಗೊಬಂದ್ರಿ ನೀವು ಮದುವೆ ಮಾಡ್ಕೊಂಡು, ಇನ್ನು ಅವಳಿಗೂ ನಮಗೂ ಯಾವ ಸಮಾಧಾನ ಇಲ್ಲ ಅಂದ್ಬಿಟ್ಟು ಈಗ ಬಂದು ನವ್ವೇರ್ ಮನೇಲಿ ಅವಳಲ್ಲ, ಹೋಗಜ್ಜಿ ಕೇಳು ಅಂತ ಹೇಳಿದ್ಲ. ನಾನು ಕ್ವಾಪತ್ಬಿಡ್ತು ಅಜ್ಜ ಕರ್ಕೊಬಂದು ಇರ್ಸ್ಕೊಂಡಿದ್ದಾಳು ಅಂತ ಅದಕ್ಕೆ ಬಂದೆ ಕಣಕ. ಅಲ್ಲೇ ಬೈದಳು ಮಗ, ಹುಷಾರಿಲ್ವಂತೆ, ಹುಷಾರು, ಹಾರ್ಟ್ ಪ್ರಾಬ್ಲಮ್ ಅಂತೆ. ವಾ, ಹಾಲ್ಟ್ ತೊಂದ್ರೆ ಜಾಸ್ತಿ ದಿವಸ ಬದುಕಕ್ಕಿಲ್ಲ ಅಂತ ಅಂದಿದಾರಂತೆ ಕಣಕ. ಅಯ್ಯೋ, ಹಾಳ್ಗರಿ ಎಣ್ಣೆನ ಹಾಕತ್ ಹೋಗು. ಅಯ್ಯೋ ಥು, ಅದಕ್ಕೆ ಇನ್ನೇನು ಮಾತಾಡೋಣ ನಾನು? ಇನ್ನೇನಕ್ಕ ಮಾತಾಡನೆ? ಹುಷಾರಿಲ್ದಾನೆ ಕೂತಿರೋಳಗೆ ನಾನು ಇನ್ನು ಮಾತಾಡ್ತಾ ಕೂತ್ಕೊಳ್ಳೋಣ? ಅವ್ನು ಬಿಮಲ್ ಕರ್ಕ ಬಂದೆ, ಅವನ್ನ ಕಳಿಸ್ಬಿಟ್ಟು ಇವತ್ತು ಒಂದು ದಿವಸ ಉಳ್ಕೊಂಡು ನಾಳೆಗೆ ಬರೋದ ಬಸ್ಸಲ್ಲಿ. ಹಾಗಾದ್ರೆ ಕೂಟ್ರ ಹೆಂಗೆ ಓಡಿಸ್ತದೆ, ಎತ್ತಾಕ್ಬಿಡೋದು ಕಣಕ, ಎದರ್ಕೆನೆ ಆಗೋಯ್ತು ನನಗೆ. ಅದಕ್ಕೆ ಉಳ್ಕೊಂಡೆ ನಾನು. ಒತ್ಲಂತೆ ಬತ್ತೀನಿ ಬಿಡು, ಬತ್ತೀನಿ ಮಾತಾಡಕೈತೆ ಹೇಳ್ಕೊಟ್ಟನು. ಹ್ಞೂ ಸರಿ ಕಣವ, ಆಯ್ತು. ಹ್ಞೂ ಬಾ ಬಾ. ಹುಷಾರಾಗಿದ್ದಾಳ? ಸುಮಾರಾಗ ಅವಳೆ. ಊಟ ಗೀಟ ಉಂಡಳಂತೆ ಏನೋ ಕಣಪ್ಪ, ಉಂಡ್ಗಿಂಡಳೇನೋ ಒಂಚೂರ. ಸರಿ ಕಣ್ಮಗ, ಅಕ್ಕೆ ಇದಕ್ಕೆ ಹಿಂಗು ಎಂಟು ಹೊಂಟೋಗಿದ್ದಾಳು ಹೇಳ್ದಂಗೆ ಅನ್ಕೊಂಡಂಗೆ ಮಾಡಿದೆ, ಸಾವಿತ್ರ ಕರಟಿ ತಕ್ ಬಂದಿದೆ. ಸರಿ ಬಿಡು, ಆಯ್ತು, ಬತ್ತೀನಿ ಬಿಡಕ್ಕ, ಬತ್ತೀನಿ ಬಿಡು. ನಾಳೆಗೆ ಬತ್ತೀನಿ ಅಷ್ಟೊತ್ತಿಗೆ ಎದ್ದಿ ತಾರೆ ಬಸ್ಗೆ ಬಂದ್ಬಿಡ್ತೀನಿ ಬಿಡು. ಹ್ಞೂ ಆಯ್ತು ಆಯ್ತು ಬಾ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಓ ನಿಂಗಮ್ಮ ಏನು ತಣ್ಣ ತೆಪ್ಕಾಬಿಟ್ಲಲ್ಲ ಮೀನಾಕ್ಷಿಗೆ, ಏನು ಮಾತಾಡ್ನಿವಲ್ಲ ಮುಟ್ನಿವಲ್ಲ ಅಂತ ಅನ್ಕೋತಿದ್ದೀರಾ? ಅಲ್ಲ, ಕಂಡು ಕಂಡು ಹೆಂಗ್ರಪ್ಪ ಮಾತಾಡೋಣ ನಾನು? ಹಿಂಗೆ ಹುಷಾರಿಲ್ದಾನೆ ಹಿಂಗೆ ಕುಂತವಳೆ, ಏನೇ ಆಲಿ ಈಗ ಸಾಯರ್ ಕೂಟ ನಾವು ಹೋರಾಟ ನಡ್ಸಕ್ಕದ್ದ ಹೇಳಿ ನೀವೇ. ನನಗೆ ಯಾಕೋ ಅವಳ ಮಕ ನೋಡ್ಬಿಟ್ಟು ಏನು ಮಾತಾಡೋಕ್ಕೆ ಮನ್ಸು ಬಂದಿಲ್ಲ. ಇವತ್ತು ನಾಳೆಗೆ ಸಾಯರ್ ಕುಟ್ಟೆ ಯಾಕೆ ಬೈಬೇಕು, ಆಡ್ಬೇಕು, ಅವ್ರ ಮನ್ಸು ನೋವು ಮಾಡಬೇಕು? ಬುದ್ಧಿ ಇತ್ತೋ ಇಲ್ವೋ, ತಿಳುವಳಿಕೆ ಇತ್ತೋ ಇಲ್ವೋ, ತಪ್ಪು ಮಾಡ್ಬಿಟ್ಲು, ವಯಸ್ಸಿತ್ತು. ಇವತ್ತು ನಾವು ಮಾತಾಡಿ ಅದನ್ನ ಇದು ಮಾಡಬಾರ್ದು ಅಂದ್ಬಿಟ್ಟು ನಾನು ಸುಮ್ಮನೆ ಅದೇ. ಏನೋ ಆಗ್ಲಾರೆ ಮಕ್ಳಿಗೆ ತಾಯಿಯಾಗಿ ಇವಳು ಇರೋಕ್ಕಾಗಲಿಲ್ಲ, ಈಗ್ಲಾರೆ ಮಕ್ಳಿಗೆ ಒಂದು ಒಳ್ಳೆ ತಾಯಿಯಾಗಿರಲಿ ಅನ್ನೋದೇ ನಮ್ಮ ಆಸೆ ಅಷ್ಟೇ. ಹೆಂಗ ಮಕ್ಕಳು ಕೊನೆದಾಗ ಅವ್ರ ಅಮ್ಮನ ಜೊತೆ ಇರಲಿ ಬಿಡು. ಆಗ್ಲಾರ ಇರಲಿಲ್ಲ, ಈಗ್ಲಾರ ಇರಲಿ. ಅವಳು ಮಾಡಿದ ಕರ್ಮ ಅವಳೇ ಇಟ್ಟುಂಟವಳು, ಇನ್ನೇನು ದೇವರೇ ಶಿಕ್ಷೆ ಕೊಟ್ಟ ನಾವು ಕೊಡ್ಬೇಕಾ? ನರ್ಮನವ್ರು ನಾವು ಶಿಕ್ಷೆ ಕೊಡಕ್ಕದ್ದ? ಅದಕ್ಕೆ ಸುಮ್ಮನೆ ನಾನು ಯಾಕೆ ಮಾತಾಡೋದು, ಇತ್ಕ ಹೋಲಿ. ಸರಿ ಕಣಪ್ಪ ಬರೋರ, ಹಂಗೆ ನಿಂಗಮ್ಮ ಮಾಡಿ ಸರಿಯೋ ಇಲ್ವೋ ಅಂತ ಕಮೆಂಟ್ ಮಾಡಿ ಹೇಳಿ. ನನಗೆ ಯಾಕೋ ಮಕ ನೋಡಿ ಬೋಯಕ್ಕೂ ಮನ್ಸು ಬರ್ಲಿಲ್ಲ. ಏನು ಮಾಡಿರಿ? ಅಯ್ಯೋ ಸುಮ್ಮನೆ ಅತ್ತಾಗೆ. ಸರಿ ಕಣಪ್ಪ, ಹಂಗೆ ವಿಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಪ್ಪ. ಬರೋರ ಮತ್ತೆ, ನಮಸ್ಕಾರ.